ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣವಾ? ನೇಪಾಳದಲ್ಲಿದೆ ಜನಕಪುರ ಧಾಮ. ಶ್ರೀರಾಮನ ಅರ್ಧಾಂಗಿ ಸೀತೆ ಹುಟ್ಟಿದ ನಾಡಿದು. ಕಠ್ಮಂಡು. ತ್ರೇತಾಯುಗದಲ್ಲಿ ಅವತರಿಸಿದ ಜಾನಕಿ ತಾಯಿ ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗಿದೆ. ಜಾನಕಿಯ ಕ್ಷಮೆ ಮತ್ತು ಕರುಣೆಯ ಸಾಕಾರ ಮೂರ್ತಿಯಾಗಿದ್ದಾರೆ. ಜಾನಕಿ ಜಿ ಅವರನ್ನು ಆದರ್ಶ ಮಗಳು, ಆದರ್ಶ ಪತ್ನಿ, ಆದರ್ಶ ಸೊಸೆ ಮತ್ತು ಆದರ್ಶ ತಾಯಿ ಎಂದು ಪೂಜಿಸಲಾಗುತ್ತದೆ. ಜಾನಕಿಯ ತ್ಯಾಗ, ಸಮರ್ಪಣಾ ಮನೋಭಾವ ಮತ್ತು ಪ್ರೀತಿ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ಸತಿ ಶಿರೋಮಣಿ ಭಗವತಿ ಶ್ರೀ ಸೀತಾಜಿ ಭಾರತೀಯ ದೇವತೆಗಳಲ್ಲಿ ಅತ್ಯುತ್ತಮ ಸ್ಥಾನವನ್ನು ಹೊಂದಿದ್ದಾರೆ. ಜನಕನ ಮಗಳಾಗಿರುವುದರಿಂದ ಸೀತೆಯನ್ನು ಜಾನಕಿ ಎಂದು ಕರೆಯಲಾಗುತ್ತದೆ. ಜಾನಕಿ ಪಾತ್ರವು ಮಹಿಳೆಯ ನಮ್ರತೆ ಮತ್ತು ತಾಳ್ಮೆಯ ಪರಾಕಾಷ್ಠೆಯಾಗಿದೆ. ಭಾರತೀಯ ಸಾಹಿತ್ಯದ ಹೆಚ್ಚಿನ ಪುಟಗಳು ಇಂದಿಗೂ ಸೀತೆಯವರ ಕೆಚ್ಚೆದೆಯ ಪಾತ್ರಕ್ಕೆ ಸಾಕ್ಷಿಯಾಗಿ ಉಳಿಯಲು ಇದು ಕಾರಣವಾಗಿದೆ. ಇತಿಹಾಸ ಪುರಾಣಗಳಿಂದ ಹಿಡಿದು ಗ್ರಾಮೀಣ ಗೀತೆಗಳವರೆಗೂ ಸೀತಾಮಾತೆಯನ್ನು ಸಮಾನವಾಗಿ ಗೌರವಿಸಲಾಗಿದೆ. ಜನಕಪುರದ ಮಹತ್ವವೇನು? ಜಗನ್ಮಾತೆ ಜಾನಕಿ ಮಿಥಿಲೆಯ ರಾಜಧಾನಿ ಜನಕಪುರ ಧಾಮದಲ್ಲಿ ಹುಟ್ಟಿದರು. ಪ್ರಸ್ತುತ ಜನಕಪುರ ಧಾಮ ನೇಪಾಳದಲ್ಲಿದೆ. ರಾಮಾಯಣದ ಪ್ರಕಾರ ಒಮ್ಮೆ ರಾಜ ಜನಕನ ರಾಜ್ಯದಲ್ಲಿ ತೀವ್ರ ಬರಗಾಲವಿತ್ತು. ಇದರಿಂದಾಗಿ ರಾಜ್ಯದಲ್ಲಿ ಅವ್ಯವಸ್ಥೆ ಉಂಟಾಯಿತು. ರಾಜ್ಯದ ಜನರು ಹಸಿವು ಮತ್ತು ಬಾಯಾರಿಕೆಯಿಂದ ಕಂಗಾಲಾದರು. ರಾಜ ಜನಕನು ಧರ್ಮನಿಷ್ಠೆ ಮತ್ತು ವಿದ್ಯಾವಂತ ರಾಜನಾಗಿದ್ದನು. ಈ ಪರಿಸ್ಥಿತಿಗೆ ಪರಿಹಾರ ಕೊಡು ಕಂಡುಕೊಳ್ಳಲು ಅವರು ತಮ್ಮ ಗುರುಗಳನ್ನು ಸಂಪರ್ಕಿಸಿದರು. ಗುರುದೇವರು ರಾಜ ಜನಕನಿಗೆ ಚಿನ್ನದ ನೇಗಿಲಿನಿಂದ ಭೂಮಿಯನ್ನು ಉಳುಮೆ ಮಾಡಲು ಸಲಹೆ ನೀಡಿದರು. ಇದರಿಂದ ಮಳೆಯಾಗುತ್ತದೆ ಮತ್ತು ಕ್ಷಾಮವೂ ಕೊನೆಗೊಳ್ಳುತ್ತದೆ ಎಂದು ತಿಳಿಸಿದರು. ಸೀತೆಯ ಹುಟ್ಟಿದ ಸ್ಥಳ. ತನ್ನ ಪ್ರಜೆಗಳಿಗೆ ಶ್ರದ್ಧೆಯುಳ್ಳ ರಾಜ ಜನಕನು ಇದಕ್ಕೆ ಸಂತೋಷದಿಂದ ಒಪ್ಪಿದನು. ರಾಜ ಜನಕನು ಭೂಮಿಯನ್ನು ಚಿನ್ನದಿಂದ ಉಳುಮೆ ಮಾಡಿದನೆಂದು ಹೇಳಲಾಗುತ್ತದೆ. ಈ ವೇಳೆ ನೇಗಿಲಿಗೆ ಭೂಮಿಯೊಳಗಿದ್ದ ವಸ್ತುವೊಂದು ತಾಗಿದ್ದು, ಬ್ರಾಹ್ಮಣರ ಸಲಹೆಯಂತೆ ಜನಕರಾಜ ಆ ಸ್ಥಳವನ್ನು ಅಗೆದಾಗ ಅಲ್ಲಿ ಚಿನ್ನದ ಕಲಶವೊಂದು ಸಿಗುತ್ತದೆ. ಕಲಶದ ಮುಚ್ಚಳವನ್ನು ತೆಗೆದಾಗ ಅದರೊಳಗೆ ಅತ್ಯಂತ ಪ್ರಕಾಶಮಾನವಾದ ಹೆಣ್ಮಗು ಕಾಣುತ್ತದೆ. ಈ ಮಗುವನ್ನು ಜನಕ ಮತ್ತು ರಾಣಿ ಸುನಯನ ತಮ್ಮ ಮಗುವಾಗಿ ಸ್ವೀಕರಿಸುತ್ತಾರೆ. ಈ ಹುಡುಗಿ ಮುಂದೆ ಜಾನಕಿ ಎಂದು ಕರೆಯಲ್ಪಟ್ಟಳು. ರಾಜ ರಾಜ ಜನಕನು ಈ ಹೆಣ್ಮಗುವನ್ನು ದೇವರ ಕೊಡುಗೆ ಎಂದು ಪರಿಗಣಿಸಿದನು ಮತ್ತು ಆಕೆಯನ್ನು ತನ್ನ ಸ್ವಂತ ಮಗಳಂತೆ ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆಸಿದನು. ಕ್ರಮೇಣ ಜಾನಕಿ ಮದುವೆ ವಯಸ್ಸಿಗೆ ಬಂದಳು. ಮಹಾರಾಜ ಜನಕರು ಆಕೆಯ ಸ್ವಯಂವರವನ್ನು ಧನುಷ್ಯಾಗದ ಮೂಲಕ ಆಯೋಜಿಸಿದರು. ಆಮಂತ್ರಣವನ್ನು ಸ್ವೀಕರಿಸಿದ ರಾಜಕುಮಾರರು ದೇಶ ವಿದೇಶಗಳಿಂದ ಮಿಥಿಲೆಯನ್ನು ತಲುಪಿದನು. ಋಷಿ ವಿಶ್ವಾಮಿತ್ರ ಕೂಡ ಯಜ್ಞೋತ್ಸವವನ್ನು ವೀಕ್ಷಿಸಲು ಶ್ರೀರಾಮ ಮತ್ತು ಲಕ್ಷ್ಮಣರೊಂದಿಗೆ ಮಿಥಿಲೆಗೆ ಬಂದರು. ಭಗವಾನ್ ಶಿವನ ಗಟ್ಟಿಯಾದ ಬಿಲ್ಲು ಅಲ್ಲಿ ಅಲ್ಲಿದ್ದ ಎಲ್ಲ ರಾಜರ ಕತ್ತಿಗಳನ್ನು ಛಿದ್ರಗೊಳಿಸಿತು. ಅಂತಿಮವಾಗಿ ವಿಶ್ವಾಮಿತ್ರನ ಅನುಮತಿಯೊಂದಿಗೆ ಶ್ರೀರಾಮನು ಶಿವನ ಧನಸ್ಸಿನ ಬಳಿ ತಲುಪಿದನು. ಅವನು ತನ್ನ ಗುರುಗಳಿಗೆ ಮನದಲ್ಲೇ ನಮಸ್ಕರಿಸಿ ಬಹಳ ಸಲೀಸಾಗಿ ಬಿಲ್ಲನ್ನು ಎತ್ತಿಕೊಂಡನು. ಈ ಸಂದರ್ಭದಲ್ಲಿ ಸಿಡಿಲು ಬಡಿದು ಬಿಲ್ಲು ಎರಡೂ ತುಂಡಾಗಿ ಭೂಮಿಯ ಮೇಲೆ ಬಿದ್ದಿತು. ಸಂತೋಷದ ಪ್ರಕೋಪ ಮತ್ತು ತನ್ನ ಸ್ನೇಹಿತರ ಶುಭ ಗೀತೆಗಳೊಂದಿಗೆ ಸೀತಾಜಿ ಶ್ರೀರಾಮನ ಕೊರಳಿಗೆ ಹಾರವನ್ನು ಅರ್ಪಿಸಿದರು. ಇದಾದ ನಂತರ ಮಹಾರಾಜ ಜನಕನು ಮಹಾರಾಜ ದಶರಥನನ್ನು ತನ್ನ ರಾಜ್ಯಕ್ಕೆ ಆಹ್ವಾನಿಸಿದನು. ಈ ಸಮಯದಲ್ಲಿ ಶ್ರೀರಾಮನ ಜೊತೆಗೆ ಅವರ ಮೂವರು ಸಹೋದರರು ಸಹ ಜಾನಕಿಯ ಸಹೋದರಿಯರನ್ನು ವಿವಾಹವಾದರು. ಮದುವೆಯ ಮೆರವಣಿಗೆ ಹೊರಟು ದಶರಥ ರಾಜನು ತನ್ನ ಪುತ್ರರು ಮತ್ತು ಸೊಸೆಯರೊಂದಿಗೆ ಅಯೋಧ್ಯೆಯನ್ನು ತಲುಪಿದರು. ರಾಜ ದಶರಥನು ತನ್ನ ಪತ್ನಿ ಕೈಕೇಯಿಗೆ ನೀಡಿದ ಭರವಸೆಯಿಂದಾಗಿ ಶ್ರೀರಾಮನು ತನ್ನ ಪಟ್ಟಾಭಿಷೇಕಕ್ಕೆ ಬದಲಾಗಿ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಲ್ಪಟ್ಟನು. ಶ್ರೀರಾಮ ಮತ್ತು ಇತರ ಹಿರಿಯರ ಸಲಹೆಯನ್ನು ನಿರ್ಲಕ್ಷಿಸಿ ಸೀತಾಜಿ ತನ್ನ ಪತಿ ಬಳಿ, ನನ್ನ ತಂದೆಯ ವಾಗ್ದಾನದಂತೆ ನಾನು ನಿಮ್ಮೊಂದಿಗೆ ಬದುಕಬೇಕು. ಈ ಅರಮನೆಯ ಎಲ್ಲ ಸಂತೋಷಗಳಿಗಿಂತ ನಾನು ನಿನ್ನೊಂದಿಗೆ ಕಾಡಿಗೆ ಹೋಗುವುದನ್ನು ಇಷ್ಟಪಡುತ್ತೇನೆ ಎಂದರು. ಹೀಗೆ ಸೀತೆಯ ಹಠದಿಂದ ಶ್ರೀರಾಮ ಮತ್ತು ಲಕ್ಷ್ಮಣರೊಡನೆ ಕಾಡಿಗೆ ಹೋದರು. ಕಾಡಿನಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಯಿತು. ಇಷ್ಟೆಲ್ಲ ಆದರೂ ಅವರು ತನ್ನ ಧರ್ಮವನ್ನು ಬಿಡಲಿಲ್ಲ. ಸೀತೆ ತನ್ನ ಜೀವನದ ಪ್ರತಿ ಕ್ಷಣವೂ ಶ್ರೀರಾಮನಿಗೆ ಪ್ರೀತಿ ಮತ್ತು ಶಕ್ತಿಯನ್ನು ನೀಡುತ್ತಲೇ ಇದ್ದಳು. ಲಂಕಾ ಪ್ರಯಾಣ ಭಗವತಿ ಸೀತೆಯ ತಾಳ್ಮೆಯ ಪರಾಕಾಷ್ಠೆ ಉದಾಹರಣೆಯಾಗಿದೆ. ಬಳಿಕ ಸೀತೆಯಿಂದಲೇ ಜನಕಪುರದವರಿಗೆ ಶ್ರೀರಾಮನ ದರ್ಶನವಾಯಿತು ಮತ್ತು ಲಂಕಾದವರಿಗೆ ಮೋಕ್ಷ ದೊರಕಿತು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಶ್ರೀರಾಮ್.